Drithi ಅವರು ಸದ್ಯಕ್ಕೆ ಫಾರಿನ್ ನಲ್ಲಿ ಎಂಜಾಯ್ ಮಾಡ್ತಿದ್ದಾರೆ, ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಡಿಬಾಸ್ Darshan ಅವರ ಒಂದು ಕಾಟೇರ ಸಿನಿಮಾವನ್ನು ಕೂಡ ನೋಡಿ ಮೆಚ್ಚಿಕೊಂಡಿದ್ದಾರೆ. ಸೊ ಡಿಬಾಸ್ ಅವರ ಒಂದು ಬರ್ತ್ಡೇಗೂ ಕೂಡ ಶುಭಾಶಯಗಳನ್ನ ಕೂಡ ತಿಳಿಸಿದ್ದಾರೆ. ಡಿಬಾಸ್ Darshan ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಅದರಲ್ಲೂ Appu ಅವರು ಕೂಡ ಉತ್ತಮವಾದಂತಹ ನಂಟು ಇತ್ತು. ಸೊ ಹೀಗಾಗಿ ಡಿಬಾಸ್ ಅವರು ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. Appu ಅವರ Appu ಬಾಸ್ ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ, ಕಂಪ್ಲೀಟ್ ಕುಟುಂಬ ಡಿಬಾಸ್ ಅವರನ್ನ ನೋಡಿದೆ. ಜೊತೆಗೆ ಅವರ ಒಂದು ಕಂಪನಿಯಲ್ಲಿ ಡಿಬಾಸ್ ಮೊದಲು ಲೈಟ್ ಬಾಯ್ ಕೂಡ ಕೆಲಸವನ್ನ ಮಾಡ್ತಿದ್ದು ಎಲ್ಲವೂ ಕೂಡ Drithi ಅವ್ರಿಗೂ ಕೂಡ ಗೊತ್ತಿದೆ. ಒಂದು ತಂದೆಯ ಜೊತೆ ಇದ್ದಂತ ಒಡನಾಟ ಎಲ್ಲವೂ ಕೂಡ ಗೊತ್ತಿದೆ. ಡಿಬಾಸ್ ಅವರ ಒಂದು ಕುಟುಂಬದ ಜೊತೆ ಕೂಡ Drithi ಅವರು ಕಾಂಟ್ಯಾಕ್ಟ್ ನಲ್ಲಿದ್ರು, ಕೆಲವೊಂದು ಬಾರಿ ಒಟ್ಟಿಗೆ ಕೂಡ ಮೀಟ್ ಮಾಡಿದ್ದಾರೆ ಚಿಕ್ಕ ವಯಸ್ಸಿನಲ್ಲಿ. ಸೊ ಹೀಗಾಗಿ ಡಿಬಾಸ್ Darshan ಅವರಿಗೆ ಪ್ರತಿಯೊಬ್ರು ಕೂಡ ವಿಶೇಷನ ತಿಳಿಸಿದ್ದಾರೆ. ಅದೇ, ಅದೇ ರೀತಿ Drithi ಅವರ ಕಡೆಯಿಂದ ಕೂಡ ವಿಶಸ್ಗಳು ಕೂಡ ಸಿಕ್ಕಿದೆ. Drithi ಅವರ ಜೊತೆಗೆ ಫಾರಿನ್ ಅಲ್ಲಿ ಇದ್ದಾರೆ, ಫಾರಿನ್ ನಲ್ಲಿ ಸಿನಿಮಾವನ್ನು ಕೂಡ ನೋಡ್ತಾರೆ. ಕಾಟೇರ ಸಿನಿಮಾವನ್ನು ಕೂಡ ವೀಕ್ಷಣೆ ಮಾಡಿದ್ದಾರೆ, ಬಹಳಷ್ಟು ಚೆನ್ನಾಗಿದೆ ಅಂತ ಕೂಡ ತಮ್ಮ ಒಂದು ಅಭಿಪ್ರಾಯ ಅನಿಸಿಕೆಯನ್ನು ಕೂಡ ತಿಳಿಸಿದ್ದಾರೆ. Drithi ಅವರನ್ನ ಆಗಾಗ ಕಾಲ್ ಮಾಡುವ ಮೂಲಕ Ashwini ಮೇಡಮ್ ಕೂಡ ನೋಡ್ತಾ ಇರ್ತಾರೆ. ವಿಡಿಯೋ ಕಾಲ್ ಆಗಿರ್ಬೋದು, ನಾರ್ಮಲ್ ಕಾಲ್ ಎಲ್ಲವನ್ನೂ ಕೂಡ ಮಾಡಿ ಮಾತನಾಡಿಸ್ತಾರೆ. ಸದ್ಯಕ್ಕೆ ಬಹುಶಃ ಅಲ್ಲಿ ಇನ್ನ ವ್ಯಾಸಂಗವನ್ನ ಮಾಡ್ತಾ ಇರ್ಬೇಕು. ಹೀಗಾಗಿ ವಾಪಸ್ ಮತ್ತೆ ಅಲ್ಲಿ ಫಾರಿನ್ಗೆ ಹೋಗಿ.